ಸರ್, ಇದು Biofloc system ಅಂತ ಹೇಳ್ಬಿಟ್ಟು ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು.
ಹ್ಮ್ ಹ್ಮ್
ಪ್ರಧಾನಮಂತ್ರಿ ಮತ್ಸ್ಯ ಯೋಜನಾ ಅನ್ನೋ ಒಂದು ಯೋಜನೆಯಲ್ಲಿ ಕೊಡ್ತಕ್ಕಂಥದ್ದು.
ಹಾ ಹ್ಮ್
ಬರಡು ಭೂಮಿಯಲ್ಲೂ ಸಹ ಮೀನನ್ನ ಸಾಕಬಹುದು ಅನ್ನೋ ಒಂದು ಅದನ್ನ ಸೂಚಿಸ್ತದೆ ಸರ್.
ಹ್ಮ್
ಇದು ಬರಡು ಭೂಮಿಯಲ್ಲೂ ಮೀನನ್ನು ಸಾಕಾಣಿಕೆ ಮಾಡಬಹುದು. ಇಲ್ಲಿ ಒಂದು ಡ್ರಮ್ ಮಾಡಿದೀವಲ್ಲ ಸರ್, ಇದು ಇದು ಡ್ರಮ್ಮು.
ಅಂದ್ರೆ ಇದು ಡ್ರಮ್ಮು.
ಈ ಡ್ರಮ್ ನಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ನಾವು ಪೈಪ್ ಅನ್ನ ಅಡ್ಜಸ್ಟ್ ಮಾಡಿದೀವಿ.
ಅಂದ್ರೆ ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ನೀರಿದೆ.
ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಕೊಟ್ಟಿದ್ದೀವಿ. ಇದರ ಲೆವೆಲ್ಗೆ ನೀರಿನ ಲೆವೆಲ್ ಅನ್ನ ನೋಡ್ಕೊಂಡು ಇಲ್ಲಿ ಇದನ್ನ ಇಟ್ಟಿದ್ದೇವೆ.
ಹಾ, ಅಂದ್ರೆ ಆ ನೀರಿನ ಲೆವೆಲ್ಗೂ ಪೈಪ್ ಲೆವೆಲ್ ಒಂದೇ ಇದೆ.
ನೀರಿನ ಲೆವೆಲ್ ನೋಡ್ಕೊಂಡು ಒಂದು ಅದರಿಂದ ಒಂದು ಅರ್ಧ ಅಡಿ ಕೆಳಗಡೆ ಇದೆ ಇದು, ಅರ್ಧ ಅಡಿ ಮೇಲಿದೆ ಅದು.
ಹ್ಮ್ ಹ್ಮ್
ಅದರಲ್ಲಿ ತುಂಬಿದಂತ ನೀರು ಇಲ್ಲ ಅದು ವೇಸ್ಟ್ ಆಗಿ ಸೀದಾ ಇದಕ್ಕೆ ಹೋಗುತ್ತೆ, ಕೃಷಿ ಹೊಂಡಕ್ಕೆ ಹೋಗುತ್ತೆ.
ಎಲ್ಲಿ ಹೋಗುತ್ತೆ? ಕೃಷಿ ಹೊಂಡ. ಅಲ್ಲೂ ಮೀನ್ ಬಿಟ್ಟಿದ್ದೀರಾ?
ಕೃಷಿ ಹೊಂಡಕ್ಕೆ ಅಲ್ಲೂ ಮೀನ್ ಬಿಟ್ಟಿದ್ದೀವಿ. ಅಡಿ ಉದ್ದ, 60 ಅಡಿ ಅಗಲ.
ಹ್ಮ್
ಈ ತರ ನಾವು ಮಾಡಿರೋ ಪ್ಲಾನ್ ಪ್ರಕಾರ ಮಾಡ್ತೀನಿ ಅಂತ ಅಂದ್ರೆ 8 ಲಕ್ಷ ಬೇಕಾಗುತ್ತೆ ತಿಂಗಳು ಬೆಳೆ.
6 ತಿಂಗಳಿಗೆ 1000 ಮರಿ ಅಂದ್ರೆ ಎಷ್ಟು ಕೆಜಿ ಬರ್ಬೋದು ಸರ್ ಅದು?
ಅಲ್ಲಿ ಲೆಕ್ಕ ಹಾಕೊಳ್ಳಿ, 6,000 ಆಯ್ತು.
6000 ಕೆಜಿ. ಹಾ ಹ್ಮ್ ಅಂದ್ರೆ ಆದಾಯ ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು?
6,000 ಕೆಜಿ ಬರುತ್ತೆ. ಅದೇ 100 ರೂಪಾಯಿ ನಂಗೆ ಹಾಕೊಂಡ್ರು ಆಯ್ತು ನಾವು.
ಹ್ಮ್
ಆಹಾರ ದೃಷ್ಟಿಯಿಂದ ಬರಡು ಭೂಮಿಯಲ್ಲೂ ಮೀನನ್ನ ಸಾಕಾಣಿಕೆ, ಮಾಮೂಲಿ ಬೆಳೆ ಎಲ್ಲಾ ರೈತ ಯಾವ ರೀತಿ ಮಾಡ್ತಾರೆ ಆ ರೀತಿ ಇದು ಒಂದು ವಿಶೇಷವಾಗಿ ಮೀನನ್ನ ಸಾಕಾಣಿಕೆ ಮಾಡಬಹುದು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ ಸರ್ ಇದು.
ಅದೇ ಕಡಿಮೆ ಜಾಗದಲ್ಲೂ ಮಾಡ್ಬೋದು ಅಂತ.
ಕಡಿಮೆ ಜಾಗದಲ್ಲೂ ಮಾಡಬಹುದು, ಕಡಿಮೆ ಖರ್ಚಿನಲ್ಲೂ ಮಾಡಬಹುದು.
ಹಾ ಹ್ಮ್
ಹಾಕದಂತ ಮೀನುಗಳೆಲ್ಲ ಉಳಿಯುತ್ತೆ.
ಹ್ಮ್
ಈಗ ಕೆರೆ ಕಟ್ಟೆಗಳಿಗೆ ಹಾಕಿದ್ರೆ ಎಷ್ಟು 1 ಲಕ್ಷ ಬಿಟ್ಟಿರ್ತೀವಿ ಅಂತ ಅಂದ್ರೆ 1 ಲಕ್ಷ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಶತ್ರು ಮೀನುಗಳು, ಶತ್ರು ಹಾವುಗಳು, ಪ್ರಾಣಿಗಳು ತಿನ್ಕೊಂತವೆ. ಇಲ್ಲ, ಆ ರೀತಿಯ ಸಮಸ್ಯೆ ಬರೋದಿಲ್ಲ ಸರ್ ಇಲ್ಲಿ.
ಹ್ಮ್ ಒಟ್ಟು ಎಷ್ಟು ಸ್ಕ್ವೇರ್ ಫೀಟ್ ಎಷ್ಟಿದೆ?
ಸರ್, ಇದು ಹಿಂಗಿಂಗೆ 60 ಅಡಿ ಇದೆ, ಹಿಂಗಿಂಗೆ 40 ಅಡಿ ಇದೆ ಸರ್.
40 60 ಅಡಿ ಎಷ್ಟು ಹೈಟ್ ಬರ್ಬೋದು?
40 60. ಹೈಟು 12 ಅಡಿ ಹೈಟ್ ಮಾಮೂಲಿ ಇಟ್ಟಿದ್ದೀವಿ ಸರ್.
12 ಹೈಟ್.
12 ಅಡಿ ಇಟ್ಟಿದ್ದೀವಿ.
ಅಂದ್ರೆ ಇಷ್ಟೇ ಇರಬೇಕು, ಏನೋ ಮೇಲಿದ್ರು ನಡೆಯುತ್ತೋ?
ಅಲ್ಲ, ಅವ್ರ ಅನುಸಾರಕ್ಕೆ ಗಾಳಿಗೆ ವಾತಾವರಣಕ್ಕೆ ಅನುಕೂಲ ತಕ್ಕಂತೆ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ.
ಸೊ ಈಗ ಮೇಲ್ಗಡೆ ಜಾಲಿ ಟೈಪ್ ಇದೆ, ಒಳಗಡೆ ಮಳೆ ಬಂದ್ರೆ ನೀರು ಬೀಳುತ್ತೆ, ಏನು ಪ್ರಾಬ್ಲಮ್ ಆಗಲ್ವಾ ಅದು?
ಮಳೆ ಬೀಳ್ಬೋದು ಸರ್, ಮಳೆ ಬಿದ್ರೆ ಏನ್ ತೊಂದರೆ ಆಗಲ್ಲ.
ಸರ್, ಇದ್ರ ಬಗ್ಗೆ ಮಾತಾಡಿದ್ರೆ ಇದೆಷ್ಟು ಹೈಟ್ ಬರುತ್ತೆ?
ಇದು 4 ಅಡಿ ಹೈಟ್ ಇದೆ ಸರ್. ಇದು 4 ಅಡಿ.
4 ಅಡಿ ಹೈಟು. ಒಂದು ಈ ತರ ಮಾಡಿದಾರಲ್ಲ, ಇದ್ರ ಒಳಗಡೆ ಎಷ್ಟು ಲೀಟರ್ ನೀರು ಹಿಡಿಯುತ್ತೆ?
13,000 ಲೀಟರ್ ನೀರು ಹಿಡಿಯುತ್ತೆ ಸರ್ ಇದು.
13,000 ಲೀಟ್ರು ಒಂದು ಇದಕ್ಕೆ.
ಹೌದು ಸರ್, 13,000.
ಒಟ್ಟು 8 ಇದೆಯಾ ಒಟ್ಟು ನಿಮ್ಮ ಹತ್ರ?
8 ಇದೆ ಸರ್ ನಮ್ಮಲ್ಲಿ.
8. ಸರ್, ಒಂದ್ರ ಒಳಗಡೆ ಮೀನು ಎಷ್ಟು ಬಿಡ್ಬೋದು?
1,000 ಮರಿ ಸಾಕ್ಬೋದು ಸರ್.
ಅಂದ್ರೆ ಅದ್ರ ಮೇಲೆ ಹೆಚ್ಚಾಗೂ ಮಾಡ್ಬೋದು, ಇಲ್ಲಾಂದ್ರೆ 1,000 ಮನಿ ಮಿನಿಮಮ್.
ಸಣ್ಣ ಮರಿಗಳನ್ನ 1,000 ಮಾಡ್ತಾ ನೆಕ್ಸ್ಟ್ ಅದು ಗ್ರೋತ್ ಜಾಸ್ತಿ ಆದಂಗೆ ಆದಂಗೆ ಚೇಂಜ್ ಮಾಡ್ತಾ ಹೋಗ್ಬೇಕು ಸರ್ ನಾವು.
ಯಾವ ತರ ಚೇಂಜ್ ಮಾಡ್ತೀರಾ
ಸರ್? ನೀರು ಡೌನ್ ಮಾಡ್ಬಿಟ್ಟು ಅದನ್ನ ವೆಯ್ಟ್ಗೆ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ವೆಯ್ಟ್ ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಮರಿ ಯಾವ ರೀತಿ ಇದೆ ಅಂತ ಹೇಳಿ. ಅದನ್ನ ನಾವು ಚೇಂಜ್ ಮಾಡ್ತಾ ಹೋಗೋದು ಸರ್, ಬೇರೆ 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 ಕಡೆ.
ಈಗ ಒಂದೆರಡಕ್ಕೆ 500 500 ಬಿಡ್ಕೋತೀರಾ ಆಮೇಲೆ ಪ್ರಮಾಣ ದಪ್ಪ ದಪ್ಪ ಆಗ್ತಾ ಆಗ್ತಾ
ಹಾ, ದಪ್ಪ ಆದ ತಕ್ಷಣ ಅದನ್ನ ಚೇಂಜ್ ಮಾಡ್ತಾ ಹೋಗೋದು.
ಈಗ ಒಂದು ವೆರೈಟಿ ಬಿಟ್ಟಿದ್ದೀರಾ, ಇದ್ರೊಳಗಡೆ ಇನ್ನೊಂದು ವೆರೈಟಿ ಬಿಡ್ಬೋದಾ ನನ್ನ ಪ್ರಶ್ನೆ?
ಹೌದು. ಇಲ್ಲ, ಬೇಕಾಗಲ್ಲ ಸರ್, ಬಿಡಬಾರ್ದು, ಒಂದನ್ನೇ ಬೆಳಿಬೇಕು.
ಬಿಡಬಾರ್ದು, ಒಂದೊಂದೇ.
ಯಾವ್ದಾರ ಆಗಿರ್ಲಿ ಒಂದು ತಳಿನ ಒಂದರಲ್ಲೇ ಬೆಳಿಬೇಕು. ಇನ್ನೊಂದು ಟಬ್ ಬೇಕಾದ್ರೆ ಇನ್ನೊಂದು ತಳಿ ಹಾಕೋಬಹುದು. 8 ಜಾತಿ ಮೀನುಗಳನ್ನೇ ಬೇಕಾದ್ರೆ ಹಾಕ್ಬೋದು ಇಲ್ಲಿ.
ಅಂದ್ರೆ ಒಂದೊಂದು ಇದ್ರೊಳಗಡೆ ಒಂದೊಂದು ತರ ವೆರೈಟಿ ಮಾಡ್ಬೋದು ಬೇಕಾದ್ರೆ.
ಒಂದೊಂದು ವೆರೈಟಿ ಮಾತ್ರ ಹಾಕ್ಬೇಕು, ಮಿಕ್ಸಿಂಗ್ ಮಾಡಬಾರ್ದು ಸರ್.
ಒಟ್ಟು ಒಂದು ಇದ್ರೊಳಗಡೆ 1000 ಮರಿ ಬೆಳೆಸ್ಬೋದು.
ಬೆಳೆಸ್ಬೋದು.
ಅದೇ ಸರ್, ಈಗ ಪ್ರೆಸೆಂಟು ಮೀನುಗಳು ನೋಡಿದ್ವಿ, ಒಂದೊಂದು ಮೀನು ಎಷ್ಟು ಬರ್ಬೋದು
ಒಂದೊಂದು ಮೀನು ಈಗ 400 ಗ್ರಾಮ್ ಗಂಟೆ ಬರ್ತಾ ಇದೆ ಸರ್ ನಮ್ಗೆ.
ಅನ್ನೋದು. ಈಗ ಮಾರಾಟ ಮಾಡ್ಬೇಕು ಅಂದ್ರೆ ಎಷ್ಟು ಕೆಜಿ?
ನಾನು ಇನ್ನೂ 2 ತಿಂಗಳು ಬೇಕು ಸರ್.
2 ತಿಂಗಳು.
ಹಾಂ, ಈಗಾಗಲೇ 4 ತಿಂಗಳಾಗಿದೆ ಸರ್ ಇದು.
ಹಾಗೆ ಎಷ್ಟು ತಿಂಗಳಾಗಿದೆ ಇದು? 4 ತಿಂಗಳು.
4 ತಿಂಗಳು ತುಂಬಿದೆ.
ಅಂದ್ರೆ ಸರ್, ಈಗ 24 ಗಂಟೆ ನೀರು ಬೇಕಾಗುತ್ತಾ ಅಂತ ಒಬ್ಬೊಬ್ರು ಕೇಳ್ಬೋದಾ ರೈತರುಗಳು?
24 ಗಂಟೆ ನೀರು ಅವಶ್ಯಕತೆ ಇಲ್ಲ ಸರ್.
ಇಲ್ಲ,
ನೀರಿನ ಅವಶ್ಯಕತೆ 24 ಗಂಟೆ ಅವಶ್ಯಕತೆ ಇಲ್ಲ.
ಅದೇ ಈಗ
ಏನು ನಾವು ಬೆಳೆಗಳಿಗೆ ಹೊಡ್ಕೋತೀವಿ ಅಷ್ಟು ನೀರಾದ್ರೇನೆ ಸಾಕು. ನೀರಿನ ಅಗತ್ಯತೆ ಏನು ಅಂತದ್ದಿರೋದಿಲ್ಲ. ನೀರನ್ನ ಸ್ವಚ್ಛವಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದಿರ್ಬೇಕು.
ಈಗ ಸರ್, ರೈತರು ಕರೆಂಟ್ ಈಗ ಮಿನಿಮಮ್ ಸರ್ಕಾರ ಒಂದ್ 4 ಗಂಟೆ ಕರೆಂಟ್ ಕೊಡ್ತಾ ಇದೆ ಅಂದ್ರೆ ಎಷ್ಟು ಇಂಚ್ ನೀರು ಇರ್ಬೇಕಾಗುತ್ತೆ ಬೋರಲ್ಲಿ?
ಹೌದು.
ಈಗ ನೀವು ನಿಮ್ಮ ಎಕ್ಸಾಂಪಲ್ ತಗೊಳ್ಳೋಣ, ಈಗ 8 ಮಾಡಿದೀರಾ, 8ಕ್ಕೆ ಎಷ್ಟು ಇಂಚ್ ನೀರು ಬೇಕಾಗ್ಬೋದು ಅವರು?
ಹೌದು ಸರ್, ಒಂದು ಸಾಮಾನ್ಯ ಬೋರ್ ಆದ್ರೂ ಸಾಕು. ಬೆಳೆಗಳಿಗೆ ಯಾವ ರೀತಿ ನಾವು ಮಾಡ್ತೀವೋ ಸೇಮ್ ಆಸ್ it is ಅಷ್ಟೇ ಇದು. ಇದಕ್ಕೆ ಅಂತ ವಿಶೇಷತೆ ಏನೂ ಇರಲ್ಲ. ಆ ಸಮಯದಲ್ಲೇ ಹೊಡ್ಕೊಂಡ್ರು ಸಾಕು. ವೇಸ್ಟ್ ನೀರೆಲ್ಲ ಇಲ್ಲಾದ್ ಹೋಗುತ್ತೆ, ಬಂದಂತ ನೀರು ಫ್ರೆಶ್ ನೀರು ಬರ್ತಾ ಇರ್ತದೆ. ಡೈಲಿ ಮಾಮೂಲಿ ಬೆಳೆಗೆ ಹೆಂಗ್ ಹೊಡ್ಕೋತೀವಿ ಆ ರೀತಿ ಹೊಡ್ಕೊಳ್ಳೋದು.
ಸರ್, ಈಗ ನನ್ನ ಪ್ರಶ್ನೆ, ರಾತ್ರಿ ಹೊತ್ತೇನಾದ್ರು ಲೈಟ್ ಅವಶ್ಯಕತೆ ಇದೆಯಾ?
ಲೈಟ್ ನಾವು ತಿರ್ಗಾಡ್ಲಿಕ್ಕೆ ಅವಶ್ಯ ಮಾಡ್ಕೋಬೇಕಷ್ಟೆ, ಅದಕ್ಕೇನ್ ಬೇಕಾಗಲ್ಲ, ಅದಕ್ಕೇನು ಅಗತ್ಯತೆ ಇಲ್ಲ.
ಅಂದ್ರೆ ಅದಕ್ಕೇನು ಬೇಕಾಗಿಲ್ಲ. ಈಗ ನಾನು ನೋಡ್ತಾ ಇದ್ದೀನಿ, ಇಲ್ಲೊಂದು 4 ಪೈಪ್ ಲೆವೆಲ್ ಆಗಿದೆ, ಒಂದೇ ಲೆವೆಲ್ಗಿದೆ, ಮತ್ತೆ ಹರಿದಿದ್ ನೀರೆಲ್ಲ ಅದೆಲ್ಲ ಹೋಗ್ತಾ ಇದೆ.
ಹೌದು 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 ಸರ್, ಇಲ್ಲಿ ಒಂದು ಡ್ರಮ್ ಮಾಡಿದೀವಲ್ಲ ಸರ್, ಇದು ಇದು ಡ್ರಮ್ಮು.
ಇದು ಏನಕ್ಕೆ ಮಾಡಿದೀರಾ? ಇದು ಎಲ್ಲಿಂದ ನೀರು ಬರ್ತಾ ಇದೆ? ಇದು ಡ್ರಮ್ಮು.
ಈ ಡ್ರಮ್ ನಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ನಾವು ಪೈಪ್ ಅನ್ನ ಅಡ್ಜಸ್ಟ್ ಮಾಡಿದೀವಿ.
ಅಂದ್ರೆ ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ನೀರಿದೆ.
ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಕೊಟ್ಟಿದೀವಿ. ಇದರ ಲೆವೆಲ್ಗೆ ನೀರಿನ ಲೆವೆಲ್ ಅನ್ನ ನೋಡ್ಕೊಂಡು ಇಲ್ಲಿ ಇದನ್ನ ಇಟ್ಟಿದ್ದೇವೆ. ನೀರಿನ ಲೆವೆಲ್ ನೋಡ್ಕೊಂಡು
ಅಂದ್ರೆ ಆ ನೀರಿನ ಲೆವೆಲ್ಗೂ ಪೈಪ್ ಲೆವೆಲ್ ಒಂದೇ ಇದೆ.
ಒಂದು ಅದರಿಂದ ಒಂದು ಅರ್ಧ ಅಡಿ ಕೆಳಗಡೆ ಇದೆ ಇದು, ಅರ್ಧ ಅಡಿ ಮೇಲಿದೆ ಅದು. ಅದರಲ್ಲಿ ತುಂಬಿದಂತ ನೀರು ಇಲ್ಲ ಅದು ವೇಸ್ಟ್ ಆಗಿ ಸೀದಾ ಇದಕ್ಕೆ ಹೋಗುತ್ತೆ, ಕೃಷಿ ಹೊಂಡಕ್ಕೆ ಹೋಗುತ್ತೆ.
ಎಲ್ಲಿಗೆ ಹೋಗುತ್ತೆ? ಕೃಷಿ ಹೊಂಡ. ಅಲ್ಲೂ ಮೀನ್ ಬಿಟ್ಟಿದ್ದೀರಾ?
ಕೃಷಿ ಹೊಂಡಕ್ಕೆ ಅಲ್ಲೂ ಮೀನ್ ಬಿಟ್ಟಿದೀವಿ.
ಕೃಷಿ ಅಂದ್ರೆ ನೀರ್ ಯಾವ್ದೇ ಕಾರಣಕ್ಕೂ ಎಲ್ಲೂ ವೇಸ್ಟ್ ಆಗ್ತಾ ಇಲ್ಲ.
ಎಲ್ಲೂ ಯಾವುದೂ ವೇಸ್ಟ್ ಆಗಲ್ಲ. ಅದ್ರ ಗೊಬ್ಬರದ ಅಂಶ ಇರುತ್ತೆ, ಬೆಳೆಗಳಿಗೆ ಅನುಕೂಲ ಆಗುತ್ತೆ. ಅದನ್ನ ನಾವು ಬೆಳೆಗೆ ಹೊಡ್ಕೊಂತೀವಿ.
ಈಗ ಫಿಲ್ಟರ್ ಆಗಿದ್ ನೀರು ಇಲ್ಲಿ ಹೋಗ್ತಾ ಇದೆ.
ಫಿಲ್ಟರ್ ಆಗಿದ್ ನೀರು ಇಲ್ಲ ಹಿಂಗ್ ಹೋಗುತ್ತೆ.
ಅಲ್ಲಿ ಒಳಗಡೆ ಫಿಲ್ಟರ್ ಇದೆ,
ಅಲ್ಲಿ ಫಿಲ್ಟರ್ ಏನ್ ಇಟ್ಟಿರೋದಿಲ್ಲ, ಬಂದಂತ ಡಸ್ಟ್ ಎಲ್ಲ ಒಂದ್ ಕಡೆ ಸ್ಟೋರ್ ಆಗಿರುತ್ತೆ. ಅಲ್ಲಿಂದ ಬಂದಿದ್ದು ಸೀದಾ ಇದ್ರಲ್ಲಿ ಅದು ವೇಸ್ಟ್ ಆಗಿದ್ದು ಹೋಗುತ್ತೆ ಅದು ಅದ್ರ ಪಡೆದಲ್ಲಿ.
ಹೋಗುತ್ತೆ. ಈ ತರ ಎರಡು ಅಲ್ಲೊಂದು ಮತ್ತೆ ಇಲ್ಲೊಂದಿದೆ.
ಅಲ್ಲೊಂದು ಇಲ್ಲೊಂದು ಒಟ್ಟು 4ಕ್ಕೆ 8 ಪೈಪ್ಗಳನ್ನ ಅಳವಡಿಕೆ ಮಾಡಿದ್ದೇವೆ.
ಸರ್, ಇದೇನ್ ಪೈಪ್ ಇದು?
ಇದು ಆಕ್ಸಿಜನ್.
ಆಕ್ಸಿಜನ್ ಎಲ್ಲಿಂದ ಆಗುತ್ತೆ.
ಮೀನು ಅವರಿಗೆ ಗಾಳಿ ಬೇಕು, ಅದಕ್ಕೆ ಅಲ್ಲೊಂದು ಮೋಟರ್ನ ಸೆಟ್ ಮಾಡಿರ್ತೇವೆ, ಅದಕ್ಕೆ ಕರೆಂಟ್ ಬೇಕಾಗುತ್ತೆ.
ಹಾ,
ಅದು 2 ಫೇಸ್ ಕರೆಂಟ್ ನ ಕೊಟ್ಟು ಇಟ್ಕೊಂಡು ಇದರಿಂದ ಆಕ್ಸಿಜನ್ ನ ಕೊಡ್ತಕ್ಕಂಥದ್ದು.
ಮೋಟ್ರು ಸರ್ ಯಾವ ತರ ಇದು ಮೋಟ್ರು ಅಂದ್ರೆ ಜನರಲ್ ಆಗಿ ಸಿಗುತ್ತಾ ಇಲ್ಲ ಬೇರೆ ಕಡೆಯಿಂದ ತರಿಸ್ಬೇಕಾಗುತ್ತಾ?
ಏರ್ ಬ್ಲೋವರ್ ಸಿಗುತ್ತೆ, ಸಿಗುತ್ತೆ, ಬೇರೆ ಕಡೆಯಿಂದ ತರಬೇಕಾಗುತ್ತೆ, ಸಿಗುತ್ತೆ, ಇದು ಮೋಟರ್ ಸಿಗುತ್ತೆ.
ಹಾ, ಅದೇ ಸರ್, ಈಗ ಆಕ್ಸಿಜನ್ 24 ಗಂಟೆ ಬೇಕಾಗುತ್ತೆ ಇದಕ್ಕೆ?
24 ಗಂಟೆ ಬೇಕಾಗಲ್ಲ, ಬೆಳಿಗ್ಗೆ ಒಂದು 6 ಅವರು, ನೈಟ್ ಒಂದು 6 ಅವರು.
ಬೇಕಾಗಿಲ್ಲ. ಎಷ್ಟು ಅವರ್ ಬೇಕಾಗ್ಬೋದು ಆಕ್ಸಿಜನ್? ಈಗ ಕರೆಂಟ್ ಪ್ರಾಬ್ಲಮ್ ನಮ್ಗೆ. ಎಷ್ಟು HP motor ಇದು?
ಸರ್ ಅದು 3 HP motor.
3 HP motor ಅಂದ್ರೆ ಪವರ್ ಲೈನೇ ಬೇಕಾಗುತ್ತೆ.
ಪವರ್ ಲೈನ್ ಬೇಕಾಗಲ್ಲ ಸರ್, 2 ಫೇಸ್ಗೆ ಮಾಡಿರ್ತಾರೆ ಅದನ್ನ.
2 PSಗೆ ಮಾಡ್ತಾರೆ ಅಂದ್ರೆ 3 PS ಮೋಟ್ರು.
2 ಫೇಸ್ಗೆ ಮಾಮೂಲಿ ಮೋಟರ್ ತರನೇ ಇರುತ್ತೆ ಅದು.
ಇದು ಯಾವ ತರ ವರ್ಕ್ ಮಾಡುತ್ತೆ ಅಂತ ತೋರಿಸಿ ಸರ್, ಮಿಷಿನ್ ಆನ್ ಮಾಡಿ ತೋರಿಸಿ ಒಂದ್ಸಲಿ.
ಆನ್ ಮಾಡಿ ತೋರಿಸ್ತೀನಿ ನೋಡಿ ಸರ್.
ಸರ್, ಇದು ಎಕ್ಸ್ಟ್ರಾ ಇನ್ನೊಂದು ಪೈಪ್ ಇದೆ ಇಲ್ಲಿ, ಅಂದ್ರೆ ರಿಟರ್ನ್ ಹೋಗಕ್ಕೆ.
ಅದು ಏರ್ಗದು, ಅದು ರಿಟರ್ನ್ ಏರ್ ತಗೊಂಡು ನಮ್ಮ ಏರ್ನ ವಾಪಸ್ ಕೊಡ್ಬೇಕು.
ಓಹೋ, ಈ ಕಡೆ ನಮ್ ಕಡೆಯಿಂದ ರಿಟರ್ನ್ ಏರ್ ತಗೊಂಡು ಗಾಳಿನ ರಿವರ್ಸ್ ಮಾಡುತ್ತೆ.
ಗಾಳಿ ತಗೊಂಡು ಮತ್ತೆ ಇದ್ರಲ್ಲಿ ಕೊಡುತ್ತೆ ನೋಡಿ. ಇಲ್ಲಿ ಅಲ್ಲಿ ಬಬಲ್ಸ್ ಎಲ್ಲ ಬರ್ತಾ ಇದೆ ನೋಡಿ, ಅದು ಬಬಲ್ಸ್ ಎಲ್ಲ ಬರ್ತಾ ಇದೆ.
ಹಾ,
ಈಗ ಮೀನ್ಗೆ ತುಂಬಾ ಖುಷಿ, ಅದಕ್ಕೆ ಯಾವುದೇ ತರದ ಸಮಸ್ಯೆ ಆಗೋದಿಲ್ಲ.
ಈಗ ಒಂದ್ರೊಳಗಡೆ ಎಷ್ಟಿದೆ ಸರ್ ಒಟ್ಟು?
ಇದ್ರಲ್ಲಿ 1,000 ಮರಿ ಐತೆ ಸರ್. ಈಗ
ಅಲ್ಲ, 1000 ಮರಿ ಅಲ್ಲ, ಆಕ್ಸಿಜನ್
ಆಕ್ಸಿಜನ್ 4 ಪೈಪ್ ಬಿಟ್ಟಿದೀವಿ, 4 ಪೈಪ್ ಬಿಟ್ಟಿದೀವಿ.
4 ಪೈಪ್ ಕೊಟ್ಟಿದ್ದೀರಾ. ಅದೇ ಸರ್, ಇದ್ರೊಳಗಡೆ ಏನು ಆಕ್ಸಿಜನ್ ಮಿಷಿನ್ ಏನು ಇಲ್ಲ.
ಏರ್ ಎಕ್ಸ್ ಟ್ಯೂಬ್ ಹಾಕಿದೀವಿ, ಮಾಮೂಲಿ ನಮ್ಮ ಪೈಪ್ ಹಾಕಿದೀವಿ, ನೀರಿನ ಪೈಪು. ಆ ಒಳಗಡೆ ಏರ್ ಎಕ್ಸ್ ಟ್ಯೂಬ್ಗಳು ಹಾಕಿದೀವಿ. ಅಲ್ಲಿ ಬಬಲ್ಸ್ ಎಲ್ಲ ತಾನು ತಾನಾಗಿ ಅದಕ್ಕೆ ಎಷ್ಟು ಬೇಕು ಆಕ್ಸಿಜನ್ ಅಷ್ಟೊಂದು ತಗೊಂತಾ ಇರ್ತದೆ.
ಈಗೆಲ್ಲ
ಅದನ್ನ ಹೆಚ್ಚು ಮಾಡ್ಕೋಬಹುದು, ಕಡಿಮೆನೂ ಮಾಡ್ಕೋಬಹುದು. ಗೇಟ್ ವಾಲ್ ಸಿಸ್ಟಮ್ ಅನ್ನ ಇಟ್ಟಿರ್ತೀವಿ ಅಲ್ಲಿ.
ಅದೇ ಇಲ್ಲಿ ಮಾಮೂಲಿ ಈಗ ನಾವೇನ್ ತರಕಾರಿ ಬೆಳೆಗಳಿಗೆ ಅದನ್ನ ಉಪಯೋಗಿಸ್ತಾರೆ ಆ ತರ ಸಿಸ್ಟಮ್ ಅನ್ನೇ ಮಾಡಿ.
ಅದೇ ಸೇಮ್ ಆಸ್ it is ಅದೇ ತರ
ಈಗ ಸರ್ ನಿಮ್ಗೆ ಈ ತರ ಐಡಿಯಾ ಎಲ್ಲಿ ಬಂತು? ಯಾರು ನೋಡಿದ್ರಿ ನೀವು ಈ ತರ ಸಿಸ್ಟಮ್ ಅಲ್ಲಿ ಮಾಡ್ಬೋದು ಅಂತ?
ಸರ್. ಇದು Biofloc fish farming ಅಂತಕ್ಕಂಥದ್ದನ್ನ ಹಿಂದಿಂದನೂ ನಾವು ನೋಡ್ತಾ ಇದ್ದೋ, ಕೆಲವೊಂದು ಕಡೆ ಹೋಗಿ ನೋಡಿದೀವಿ.
ಹ್ಮ್ ಹ್ಮ್
ಹಂಗಾಗಿ ನೋಡಿ ಇದನ್ನ ಮಾಡಿ ಇಲ್ಲಿ ತೋರ್ಬೇಕು ನಮ್ಮ ಜನಗಳಿಗೆ. ನಮ್ಮ ಜನಗಳಿಗೆ ಗೊತ್ತಾದ್ರೆ ಈ ತರ ಎಲ್ಲಾ ಮಾಡ್ಬೋದಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಕೆಲ್ಸಕ್ಕೆ ಹೋಗೋದ್ರ ಬದಲು ಇದನ್ನ ಮಾಡ್ಕೋಬೋದಲ್ಲ, ಜೀವನೋಪಾಯಕ್ಕೆ,
ಹ್ಮ್ ಹ್ಮ್
ಊಟಕ್ಕೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ಎಲ್ಲಕ್ಕೂ ಅನುಕೂಲ ಆಗುತ್ತಲ್ಲ, ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಲ್ಲ ಅನ್ನೋ ದೃಷ್ಟಿಯಿಂದ ಇದನ್ನ ನೋಡಿ ನಾನೇ ಪ್ರಾಯೋಗಿಕವಾಗಿ ಇದನ್ನ ಮಾಡಿದೆ.
ಹಾ ಹ್ಮ್
ಪ್ರಧಾನಿ ಮಂತ್ರಿ ಮತ್ಸ್ಯ ಯೋಜನೆ ಅಂತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು.
ಹ್ಮ್
ಆ ಸ್ಕೀಮ್ ನಲ್ಲಿ ಮೀನುಗಾರಿಕೆ ಇಲಾಖೆಯವ್ರನ್ನ ಹೋಗಿ ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆಯವ್ರನ್ನ ಭೇಟಿ ಮಾಡಿದೆ.
ಹ್ಮ್
ಅಲ್ಲಿಂದ ಹೋಗಿ DD ಅವ್ರನ್ನ ಭೇಟಿ ಮಾಡ್ದೆ.
ಹ್ಮ್
ಅವರು ಈ ಕೆಲಸಗಾರರನ್ನ ಹುಡುಕಿ ಕೊಟ್ರು ನನಗೆ.
ಹ್ಮ್
ವಿಜಯ್ ಕುಮಾರ್ ಅಂತ ಬೆಂಗಳೂರಿನವರು, ಅವ್ರನ್ನ ಹುಡುಕಿ ಕೊಟ್ರು. ಅವ್ರು ಬಂದು ಎಲ್ಲ ನಮ್ಮ ಹತ್ರ ಐಟಮ್ ಎಲ್ಲ ತರಿಸಿ ಈ ತರ ಎಲ್ಲ ಬಾರಿ ನೀಟಾಗಿ ಸ್ವಚ್ಛವಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ಈಗ ಮಾಡ್ಕೊಟ್ಟಿರೋದ್ರಿಂದ ಈಗ ನಾವು ಮೀನ್ ಮರಿ ಬಿಟ್ಟಿದೀವಿ. ಮೀನ್ ಮರಿ ಈಗಾಗಲೇ ಕೊಯ್ಲಿಗೆ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಬಂದಿದೆ ಸರ್. ಇನ್ನು ಸಹಾಯಧನ ಇನ್ನೂ ಬಂದಿಲ್ಲ, ಬರುತ್ತೆ, ಸಹಾಯಧನ ಬರುತ್ತೆ.
ಬರುತ್ತೆ. ಅಂದ್ರೆ ನೀವು ಸ್ಕೀಮ್ ಅಲ್ಲಿ ಮಾಡಿಸ್ತಾ ಇದೀರ ಇದನ್ನ?
ಸ್ಕೀಮ್ ನಲ್ಲಿ ಮಾಡಿಸ್ತಾ ಇದೀವಿ. ಮಹಿಳೆಯರಿಗೆ 60% ಸಬ್ಸಿಡಿ ಸಿಗುತ್ತೆ, ಗಂಡಸರಿಗೆ 50%, 50% ಸಬ್ಸಿಡಿ ಸಿಗುತ್ತೆ.
ಹ್ಮ್ ಹ್ಮ್
ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಜಮೀನ್, ಸ್ವಂತ ಜಮೀನು, ಬೋರು ಇದ್ರೆ ಮಾಡ್ಬೋದು ಸರ್, ರೈತರಿಗೆ ಏನ್ ತೊಂದರೆ ಆಗಲ್ಲ.
ಸರ್, ಈಗ ರೈತರು ಕೇಳ್ತಾರೆ ಈ ಟಾರ್ಪಲ್ ಥಿಕ್ನೆಸ್ ಏನಿದೆ ಮತ್ತೆ ಎಲ್ಲಿಂದ ತರ್ಸುದ್ರಿ ಅನ್ಬಿಟ್ಟು. ಇದು ಎಲ್ಲಿಂದ ತರ್ಸಿದ್ದು?
ಇದನ್ನ ನಾವು ಚೆನ್ನೈಯಿಂದ ತರಿಸಿದ್ವಿ ಸರ್.
ಚೆನ್ನೈಯಲ್ಲೇ ಸಿಗೋದು, ನೀವು ಲೋಕಲ್ ನಮ್ಮ ಸೈಡಲ್ಲಿ
ಲೋಕಲ್ ಅಲ್ಲಿ ತರ್ಬೋದು ಸರ್, ಟಾರ್ಪಲ್ ಬಾಳಿಕೆ ಬರೋದಿಲ್ಲ. ಇದು ಒಂದು 10 ವರ್ಷ ಗ್ಯಾರಂಟಿ ಬರುತ್ತೆ.
ಬಾಳಿಕೆ ಬರಲ್ಲ.
ಇದು ನಮಗೆ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಅದರಿಂದ ಇದನ್ನೇ ಅಳವಡಿಸಿದ್ವಿ ನಾವು
ಹ್ಮ್ ಹ್ಮ್ ಒಂದು ಟಾರ್ಪಲ್ ಏನ್ ಪ್ರೈಸ್ ಆಗ್ಬೋದು ಸರ್ ಇದು?
ಸರ್. ಇದು 12,000 ರೂಪಾಯಿ ಬೀಳ್ತಾ ಇದೆ ಸರ್ ನಮ್ಗೆ ಒಂದು ಟಾರ್ಪಲ್ಗೆ.
ಒಂದು ಟಾರ್ಪಲ್ ಪರ್ ಟಾರ್ಪಲ್ಗೆ ಅಲ್ಲಿಂದ ಎಕ್ಸ್ಪೋರ್ಟ್ ಎಲ್ಲ ಮಾಡ್ಕೊಂಡು ಅದೆಲ್ಲ ಸೇರಿ 12,000.
ಟೋಟಲ್ಲಿ ಸರ್ ಒಂದೊಂದು ಡಯ ಇದು 1 ಲಕ್ಷ ರೂಪಾಯಿ ಬೀಳುತ್ತೆ ಸರ್.
ಹಾ, ಒಂದು ಡಯ.
ಒಂದು ಡಯ 1 ಲಕ್ಷ ರೂಪಾಯಿ ಬೀಳುತ್ತೆ.
ಈಗ ಡಯಾನ ನಾವು ಪ್ರಿಪ್ರೇಷನ್ ಮಾಡೋದು ಯಾವ ತರ, ಯಾವ್ಯಾವ ಹಂತದಲ್ಲಿ ಏನೇನ್ ಮಾಡ್ಸಿದೀರಾ ಅದನ್ನೆಲ್ಲ ಒಂಚೂರು ಹೇಳಿ.
ಈಗ ಫಸ್ಟ್ ನಾವು ಮಾಮೂಲಿ ಭೂಮಿನ ಫಸ್ಟ್ ಲೆವೆಲ್ ಮಾಡ್ಕೋಬೇಕು.
ಹ್ಮ್
ಭೂಮಿನ ಲೆವೆಲ್ ಮಾಡ್ಕೊಂಡು ಸುತ್ತ ಇಟ್ಟಿಗೆನಲ್ಲಿ ಕಟ್ಕೋಬೇಕು.
ಹ್ಮ್
ಇಟ್ಟಿಗೆ ಕಟ್ಕೊಂಡ ನಂತರ ಈ ತರ ಮೆಸ್ಸನ್ನ ತಂದು ಬೆಂಡ್ ಮಾಡಿ ಈ ತರ ಸೇರಿಸಿ ಟಾರ್ಪಲ್ ಅಳವಡಿಕೆ ಮಾಡಬೇಕು.
ಹ್ಮ್ ಅಂದ್ರೆ ನೀವು ಒಳಗಡೆ ಯಾವುದೇ ತರದ ಏನಿಲ್ಲ, ಈ ಕಬ್ಬಣ ಸಪೋರ್ಟಿಗೆ ಬಿಟ್ರೆ ಬೇರೆ ಯಾವುದೇ ತರದ ಏನೂ ಇಲ್ಲ.
ಬೇರೆ ಏನೂ ಇಲ್ಲ, ಬೇರೆ ಏನೂ ಇಲ್ಲ, ಏನೂ ಇಲ್ಲ.
ಈ ಟಾರ್ಪಲ್ನ ಹಗ್ಗದಿಂದ ಸಪೋರ್ಟ್ ಇಂದ ಕಟ್ಬಿಟ್ಟು ಬಿಟ್ಟಿದ್ದೀರಾ.
ಕಟ್ಟಿ ಈ ತರ ಬಿಟ್ಟಿದೀವಿ ಅಷ್ಟೇ.
ಹ್ಮ್
ಮುಖ್ಯ ಉದ್ದೇಶ ರೈತರಿಗೆ ಉತ್ತಮ ದರ್ಜೆಯ ಆಹಾರ ಆಗಿರೋದ್ರಿಂದ ಇದು ನೇರ ರೈತನೇ ಬಂದು ನಮ್ಮ ತೋಟದ ಮುಂದೆಗಡೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಲ್ಲಿದ್ದೀನಿ ಸರ್.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಬೇರೆ ಕಡೆ ಕೊಡೋದ್ಕಿಂತನೂ ನಮ್ಮ ಜನ ಇಲ್ಲಿ ಈ ಲೋಕಲ್ ಆಗಿರ್ಬೋದು, ಬೇರೆಯವ್ರು ಯಾರು ಆಗಿರ್ಬೋದು, ಅವರು ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿ ಭಾನುವಾರ, ಪ್ರತಿ ಮಂಗಳವಾರ ಇಂದಿನ ದಿನಗಳಲ್ಲಿ ನನ್ನ ವಾಟ್ಸಪ್ ನಂಬರ್ನ ನೋಟ್ ಮಾಡ್ಕೊಂಡು ನನ್ಗೆ ಇಷ್ಟು ಕೆಜಿ ಮೀನ್ ಬೇಕು, ಕ್ಲೀನ್ ಮಾಡಿ ಅಂತ ನಮಗೆ ಒಂದು ಸಂದೇಶನ ಕಳ್ಸಿದ್ರೆ, ಅವರು ಮೆಸೇಜ್ ಮಾಡಿದ್ರೆ ನಾವು ಹಿಂದಿನ ದಿನನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಅವ್ರ ಕಣ್ಣೆದುರುಗಡೆ ಜೀವಂತವಾಗಿರುತ್ತನ ನನ್ಗೆ ಇಷ್ಟು ಬೇಕು ಅಂದಾಗ ಅಷ್ಟನ್ನ ತೂಕ ಹಾಕಿ ಅವ್ರಿಗೆ 100 ರೂಪಾಯಿ ದರದಲ್ಲಿ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಇದ್ದೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ರೈತನಿಗೆ ಆಹಾರಕ್ಕೋಸ್ಕರನೇ ಮಾಡಿರೋದು ಇದು. ಆ ರೈತನಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದನೇ ಮಾಡಿದ್ದೀನಿ. ಯಾರು ನನ್ನ ವಾಟ್ಸಪ್ ನಂಬರ್ ತಗೊಂಡು ಬೇಕಾದ್ರೆ ನನಗೆ ವಾಟ್ಸಪ್ ಮಾಡ್ಬೋದು. ಭಾನುವಾರ ದಿವಸ ನನ್ಗೆ ಇಷ್ಟು ಕೆಜಿ ಮೀನ್ ಬೇಕು, ಈ ತರದ್ದು ಮೀನ್ ಇರಬೇಕು ಅಂತ ಅಂದ ಹೇಳಿದ್ರೆ ನಾವು ಅವ್ರು ಬಂದ ಎದುರುಗಡೆ ಆದ ನಂತರ ನಾನು ಕೊಡ್ಬೇಕು ಅಂತ ಮಾಡಿದ್ದೀನಿ. ಬೇರೆ ಯಾರಿಗೂ ಕೊಡ್ಲಿಕ್ಕೆ ಇಷ್ಟಪಡಲ್ಲ ಸರ್ ನಾನು.
ಹ್ಮ್
ನಮ್ಗೆ ಅದು ಅನುಕೂಲನೂ ಜಾಸ್ತಿ, ರೈತನಿಗೆ ನೇರವಾಗಿ ತಲುಪ್ತದೆ. ಮಧ್ಯವರ್ತಿಗಳಿಂದ ಏನಾಗುತ್ತೆ ನೋವು ಅಂತ ಅಂದ್ರೆ ಅವ್ನು ಇಲ್ಲಿಂದ ತಗೊಂಡ್ ಹೋಗ್ತಾನೆ, 60, 70, 80 ರೂಪಾಯಿಗೆ ಕೇಳಕ್ಕೆಲ್ಲ ಇಷ್ಟಪಡ್ತಾರೆ, ನಮಗೆ ನಷ್ಟ ಬರುತ್ತೆ. ಸಿಕ್ಕಿದ್ರೆ ರೈತನಿಗೆ ಸಿಗ್ಲಿ, ಇಲ್ಲಾಂದ್ರೆ ನಮ್ಗೆ ಹೊಂಡದಲ್ಲಿರುತ್ತೆ, ಬೆಳವಣಿಗೆ ಆಗ್ತಾ ಇರ್ತದೆ.
ಹ್ಮ್
ಮೀನು ಎಷ್ಟು ದಿನ ಲಾಂಗ್ ಆಗಿರ್ತದೋ ಅಷ್ಟು ದಿನನೂ ಸಹ ನಮ್ಗೆ ಅನುಕೂಲವೇ ವಿನಃ ನಷ್ಟ ಏನ್ ಬರೋದಿಲ್ಲ.
ಹ್ಮ್
ಅದರಿಂದ ನಾವು ಮತ್ತೆ ರಿಟರ್ನ್ ಮಾಡ್ತೀವಿ, ಮತ್ತೆ ಲೈವ್ ಆಗಿ ಕೊಡ್ತೀವಿ. ಯಾವುದೇ ಹಳ್ಳಿಗೆ ತಗೊಂಡೋದ್ರು ಜೀವಂತ ಮೀನು ಜನಗಳಿಗೆ ಕಾಣಬೇಕು, ಅವ್ರು ಏನನ್ನು ಇಷ್ಟಪಡ್ತಾರೆ ಅದನ್ನ ನಾವು ತೂಕ ಹಾಕಿ ಅದನ್ನ ಅವ್ರು ಕೊಟ್ಬಿಟ್ಟು ಬರ್ಲಿಕ್ಕೆ ನಾವು ಇಷ್ಟಪಡ್ತೀವಿ ಸರ್. ನಮ್ದೆಲ್ಲ ಪೂರ್ತಿ ಅಷ್ಟೇನೆ ಸರ್. ಮಾತೆತ್ತಿದ್ರೆ ನಾನು ಜಾಸ್ತಿ ರೈತನಿಗೆ ಪರಾನೇ ವಿನಃ ಬೇರೆ ಬಿಸ್ನೆಸ್ ಮೈಂಡ್ ಅಲ್ಲಿ ನಾನು ಏನನ್ನೂ ಮಾಡ್ತಾ ಇಲ್ಲ, ಯಾವುದನ್ನೂ ಮಾಡಿಲ್ಲ. ನಾನು ಮಾಡ್ತಕ್ಕಂಥದ್ದೇ ರೈತನ ಆಹಾರ ದೃಷ್ಟಿ. ಮನುಷ್ಯನಿಗೆ ಸರ್ ಮೀನು ಬ್ರೈನು ಮತ್ತೆ ಹಾರ್ಟ್ಗೆ ತುಂಬಾ ಒಳ್ಳೆ ವಿಪರೀತವಾದ ಒಳ್ಳೆ ಔಷಧ ಆಗಿರೋದ್ರಿಂದ ಅದು ಈ ಒಂದು ಕಾನ್ಸೆಪ್ಟ್ ಅನ್ನ ನಾನು ತಗೊಂಡು ಮಾಡಿದ್ದೇ ಉದ್ದೇಶ ಅದು ಸರ್. ನಾನು ಆ ರೀತಿ ಮಾಡಿ ರೈತನಿಗೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ ಸರ್.
ಹ್ಮ್
ಮತ್ತೆ ನನ್ನ ವಾಟ್ಸ್ಆಪ್ ನಂಬರ್ 8296554477ಗೆ ತಾವು ಕರೆ ಮಾಡಿದ್ರೆ ಪ್ರತಿ ಭಾನುವಾರ, ಪ್ರತಿ ಮಂಗಳವಾರ ನಮ್ಗೆ ಇಷ್ಟು ಕೆಜಿ ಮೀನ್ ಬೇಕು, ನಾವು ಬರ್ತಾ ಇದೀವಿ ಅಂತ ನಮ್ಗೆ ಅವರು ಅಡ್ವಾನ್ಸ್ ಮಾಡಿದ್ರೆ ನಾವು ಅಷ್ಟನ್ನ ರೆಡಿ ಮಾಡಿ ಇಟ್ಕೊಂಡು ಅವ್ರ ಎದುರುಗಡೆ ಕ್ಲೀನ್ ಮಾಡಿ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಕ್ಲೀನಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ಸರ್, ಕೆಜಿಗೆ ಇಷ್ಟು ಅಂತ ಅದನ್ನ ಕೊಡ್ಬೇಕಾಗುತ್ತೆ.
ದಿನನಿತ್ಯದ ಕಾರ್ಯಗಳು ಯಾವ ತರ ಇರ್ತದೆ, ಇದು ಎಷ್ಟು ದಿವಸಕ್ಕೊಂದ್ಸಲಿ ಕ್ಲೀನ್ ಮಾಡ್ಬೇಕಾಗುತ್ತೆ, ಮತ್ತೆ ಯಾವ್ಯಾವ ತರದ ಫುಡ್ ಕೊಡ್ತಾ ಇದೀರಾ, ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕಾಗುತ್ತೆ?
ಸರ್, ಇದು ನಾವು ದನ ಕರುಗಳಿಗೆ ನಮ್ಮ ತೊಟ್ಟಿಗಳಲ್ಲಿ ಯಾವ ರೀತಿ ಕ್ಲೀನ್ ಮಾಡ್ತೀವಿ ಆ ತರ ಇದನ್ನ ಅಲ್ಲಿ ಪೈಪ್ಗಳು ಕೊಟ್ಟಿದೀವಲ್ಲ, ಆ ಪೈಪನ್ನ ತೆಗೆದ್ರೆ ಸಾಕು, ಅದ್ರಲ್ಲಿ ಎಲ್ಲ ಡಸ್ಟ್ ಎಲ್ಲ ಇರತಕ್ಕಂಥದ್ದೆಲ್ಲ ಪೂರ್ತಿ ಅದ್ರೊಳಗಡೆ ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಳಗಡೆ ಹೋಗಿರ್ತಕ್ಕಂಥದ್ದು ಇಲ್ಲಾದ್ ಬರುತ್ತೆ ಸರ್. ಇಲ್ಲಿ ಇಲ್ಲಾದ್ ಹಿಂಗೆ ಯಾವಾಗ ಕೆಟ್ಟದ್ದೆಲ್ಲ ಇಲ್ಲಿ ಬಂದ್ಬಿಡುತ್ತೆ, ಇಲ್ಲಿ ಆರುತ್ತೆ ನೀರು.
ಹ್ಮ್ ಹಾ, ಈಗ ಅದನ್ನ ಓಪನ್ ಮಾಡ್ತಾ ಇದೀರಾ ನೀವು?
ಹಾ, ನಾವು ಓಪನ್ ಮಾಡ್ತಾ ಇದೀನಿ ನೋಡಿ ಇಲ್ಲಿ.
ಹಾ,
ಈಗ ಡಸ್ಟ್ ಎಲ್ಲ ಹೊರಟೋಗುತ್ತೆ ಇಲ್ಲಿ, ಮಣ್ ಕಲರ್ ಅಷ್ಟೇ ಡಸ್ಟ್ ಇರೋದು.
ಮಣ್ ಕಲರ್ ಕಾಣ್ತಾ ಇದೆ, ಎಲ್ಲ ಡಸ್ಟ್ ಎಲ್ಲ ಆಚೆ ಹೋಗುತ್ತೆ. ಹಾ, ಮುಗೀತು.
ಕ್ಲೋಸ್, ಮುಗೀತು ಮುಗೀತು ಇಷ್ಟೇ. ಬೆಳಿಗ್ಗೆ
ಅಂದ್ರೆ ಅಲ್ಲಿ ನೀರ್ ಖಾಲಿ ಆಗ್ತಾ ಇರುತ್ತೆ ನಿಮ್ ಟ್ಯಾಂಕ್ ಅಲ್ಲಿ ಇಲ್ಲಿ.
ಖಾಲಿ ಆಗ್ತಾ ಇರ್ತದೆ, ಫ್ರೆಶ್ ವಾಟರ್ ಬರ್ತಾ ಇರ್ತದೆ, ಹೆಚ್ಚುವರಿ ಆಗಿದ್ದೆಲ್ಲ ಇಲ್ಲಿ ಹೋಗ್ತಾ ಇರ್ತದೆ.
ಹಾ ಹ್ಮ್
ಇದಕ್ಕೆ ಕ್ಲೀನ್ ಆಯ್ತು ಈಗ ಇದು. ಇಷ್ಟೇ, ಇಷ್ಟು ಕೆಲಸನ ನಾವು ಮಾಡ್ಕೋಬೇಕು ಮಾರ್ನಿಂಗ್ ಟೈಮು.
ಹಾ ಹ್ಮ್
ಅದಾದ ನಂತರ ಒಂದು ಸಮಯನ ಫಿಕ್ಸ್ ಮಾಡ್ಕೋಬೇಕು ಮೀನ್ ಮರಿಗೆ ಮೇವು ಹಾಕ್ಲಿಕ್ಕೆ. ಬೆಳಿಗ್ಗೆ 6 ಗಂಟೆಗೆ ಹಾಕಿದ್ರೆ 6 ಗಂಟೆಗೆ ಹಾಕ್ಬೇಕು, 7 ಗಂಟೆಗೆ ಹಾಕಿದ್ರೆ 7 ಗಂಟೆಗೆ ಹಾಕ್ಬೇಕು.
ಹ್ಮ್
ಟೈಮ್ ಸಮಯಕ್ಕೆ ಕರೆಕ್ಟಾಗಿ ಅದು ಆಹಾರಕ್ಕೋಸ್ಕರ ಓಡಾಡ್ತಾ ಇರ್ತದೆ. ಆ ಟೈಮಿಗೆ ನಾವು ಮೇವನ್ನ ವಿತರಣೆ ಮಾಡಿದ್ರೆ ಮುಗಿತು.
ಇನ್ನ ಸಂಜೆ ಏನು ಕಾರ್ಯ ನಿಮ್ದು ಏನಿರಲ್ಲ,
ಇನ್ನ ಸಂಜೆ ಮೇವೊಂದಷ್ಟೇ, ಮೇವೊಂದಷ್ಟೇ.
ಮೇವು ಯಾವ್ಯಾವ ತರ ಫುಡ್ ಕೊಡ್ತಾ ಇದ್ದೀರಾ?
ಈಗ ನಾವು ಮೈಸೂರಿಂದ ತರಿಸ್ತಾ ಇದ್ದೀವಿ, ನಕ್ವ ಅನ್ನೋ ಒಂದು ಇದರಿಂದ ಮೈಸೂರಿಂದ ತರಿಸಿ ಈ ತರ ಇರುತ್ತೆ ಸರ್.
ಹ್ಮ್
ಇದು ಸಣ್ಣ ಸೈಜು ಇರುತ್ತೆ, ದೊಡ್ಡ ಸೈಜು ಇರುತ್ತೆ.
ಹ್ಮ್ ಹ್ಮ್
ಇದೀಗಾಗಲೇ ದೊಡ್ಡ ತಿನ್ನೋ ಅಂಥದ್ದು ಇದು.
ಹ್ಮ್
ಸಣ್ಣ ಸೈಜು ತುಂಬಾ ಸಣ್ಣ ಇರುತ್ತೆ ಅದು.
ತುಂಬಾ ಸಣ್ಣ.
ಅದರ ಬಾಯಿಯ, ಮೀನಿನ ಬಾಯಿಯ ಗಾತ್ರಕ್ಕೆ ಅನುಗುಣವಾಗಿ ನಾವು ಮೇವು ಕೊಡ್ಬೇಕಾಗುತ್ತೆ.
ಸರ್, ಒಂದಿಷ್ಟು ಹಾಕಿ ಫುಡ್ ಯಾವ ತರ ತಿನ್ನುತ್ತೆ ನೋಡೋಣ. ಸರಿನಾ, ನಾವು ಖರ್ಚು ವೆಚ್ಚದ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ಇಡೀ ಶೆಡ್ಡು ಅಂದ್ರೆ ಕಬ್ಬಣ ಮೆಟೀರಿಯಲ್, ಲೇಬರ್ ಕಾಸ್ಟು ಎಲ್ಲ ಸೇರಿ ಈ ತರ ಒಂದು
ಹ್ಮ್ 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 40 ಅಡಿ ಉದ್ದ, 60 ಅಡಿ ಅಗಲ. ಈ ತರ ನಾವು ಮಾಡಿರೋ ಪ್ಲಾನ್ ಪ್ರಕಾರ ಮಾಡ್ತೀನಿ ಅಂತ ಅಂದ್ರೆ 8 ಲಕ್ಷ ಬೇಕಾಗುತ್ತೆ ಸರ್ ಶೆಡ್ಡಿಗೆ.
ಶೆಡ್ಡಿಗೆ ಮಾತ್ರನ? ಶೆಡ್ಡಿಗೆ ಬರೀ 8 ಲಕ್ಷ
ಶೆಡ್ಡು ಮತ್ತೆ ಈ ಡಯ ಎಲ್ಲ ಸೇರಿ ಇದ್ರೊಳಗಡೆ ಪೂರ್ತಿ ಬರ್ತೀನಿ ಅಂದ್ರೆ ಮೋಟ್ರಿಂದ ಹಿಡಿದು ಎಲ್ಲಾ ತರದ ಕ್ಲೀನ್ ಆಗಿ 8 ಲಕ್ಷ ಬೇಕಾಗುತ್ತೆ.
ಒಟ್ಟು ನೀವು ಎಲ್ಲ 8 ಲಕ್ಷ ಬೇಕಾಗುತ್ತೆ ಸ್ಟಾರ್ಟಿಂಗ್ ಅವ್ರು ಎತ್ ಮಾಡ್ಬಿಡ್ಬೇಕು.
8 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಒಂದು ಸಲ 8 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋರು ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡೋ ಅಗತ್ಯತೆ ಇರಲ್ಲ ನೋಡಿ.
ಇನ್ನ ನೀವು ಎಷ್ಟು ವರ್ಷ ಕಾಪಾಡ್ಕೋಬಹುದು ಇದನ್ನ?
ಇದು ನಿರಂತರವಾಗಿ ಕಾಪಾಡ್ಕೊಂಡು ಹೋಗ್ಬೋದು, ನಿರಂತರವಾಗಿ ಕಾಪಾಡ್ಕೊಂಡು ಹೋಗ್ಬೋದು.
ಅಂದ್ರೆ ಈಗ ಟ್ಯಾಪಲ್ ಒಂದ್ 10 ವರ್ಷ ಆದ್ಮೇಲೆ ಬಾಳಿಕೆ ಹೋಗುತ್ತೆ.
ಅದು ಮತ್ತೆ ಬೇರೆ ಟಾರ್ಪಲ್ಗಳನ್ನ ಅಳವಡಿಕೆ ಮಾಡೋದು,
ಅಂದ್ರೆ ಒಂದ್ 10 ವರ್ಷ ನಿಮ್ಗೆ ಯಾವ್ದೇ ತರದ ಖರ್ಚಿಲ್ಲ ಶೆಡ್ಡಿಗೆ.
ಖರ್ಚು ಬರಲ್ಲ. ಮರಿ ತರೋದು, ಮರಿ ಹಾಕೋದು, ಮರಿನ ಬೇರೆ ಕಡೆಗೆ ಶಿಫ್ಟ್ ಮಾಡೋದು, ಮರಿಗಳನ್ನ ಸಾಕಾಣಿಕೆ ಮಾಡಿ ದೊಡ್ಡ ಹೊಂಡಕ್ಕೆ ಬಿಟ್ಕೊಳ್ಳೋದು, ಈ ತರದೆಲ್ಲ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಏನ್ ತೊಂದರೆ ಏನಾಗಲ್ಲ, ತೊಂದರೆ ಇಲ್ಲ
ತೊಂದರೆ ಏನಾಗಲ್ಲ. ಸರ್. ಈಗ ರೈತರು ಕೇಳ್ಬೋದು, ಈಗ ನಾನು ಮಾಡ್ಬೇಕು ಕಣಪ್ಪ, ಯಾವ ತರ ಮಾಡೋದು, ಯಾವ ಹಂತದಲ್ಲಿ ಮರಿನ ತಂದು ಬಿಡಬೇಕಾಗುತ್ತೆ ಇದ್ರೊಳಗಡೆ, ಬೇರೆದಕ್ಕೆ ಎಷ್ಟು ತಿಂಗಳಾದ್ಮೇಲೆ ನಾವು ವರ್ಗಾವಣೆ ಮಾಡಬೇಕಾಗುತ್ತೆ ಬೇರೆ ಇದಕ್ಕೆ, ಮತ್ತೆ ಎಷ್ಟು ತಿಂಗಳಿಗೆ ಅದು ಆ ಮಾರಾಟಕ್ಕೆ ಪ್ರಿಪೇರ್ ಆಗುತ್ತೆ, ಇವೆಲ್ಲ ಹೇಳಿ ಒಂಚೂರು.
ಸರ್. ಇದು ಫಸ್ಟ್ ನಾವು ಮಾಡ್ಲೇಬೇಕು ಅನ್ನೋ ಕಾನ್ಸೆಪ್ಟ್ ಅನ್ನ ನಾವು ನಮ್ಮ ಮನಸ್ಸಲ್ಲಿ ಬಂದಿದ್ದೇ ಆದ್ರೆ ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ನಾಗಮಂಗಲ ಅವ್ರನ್ನ ಭೇಟಿ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಅವರು ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ, RTC ಕೇಳ್ತಾರೆ, ನಾವು ಕ್ಯಾಸ್ಟ್ ಯಾವ ಕ್ಯಾಸ್ಟ್ ಅನ್ನೋದನ್ನ ಕೇಳ್ತಾರೆ, ಮತ್ತೆ ಆದಾಯ ದೃಢೀಕರಣ ಪತ್ರಗಳನ್ನ ಎಲ್ಲ ಕೇಳ್ತಾರೆ, ಕೆಲವೊಂದೆಲ್ಲವನ್ನು ಕೇಳ್ತಾರೆ.
ಹ್ಮ್ ಹ್ಮ್
ಆ ಕೇಳಿದಾಗ ಆದಾಯ ದೃಢೀಕರಣ ಪತ್ರಕ್ಕಿಂತನೂ ಕೃಷಿಗೆ ಸಂಬಂಧಪಟ್ಟಿದ ಆಗಿರೋದ್ರಿಂದ ಅವ್ರು ಅದನ್ನೇ ಗಮನಕ್ಕೆ ತಗೊಳಲ್ಲ.
ಹ್ಮ್
ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ. ಜಾಗ ಯೋಗ್ಯನಾ, ನೀರು ಯೋಗ್ಯವಾಗಿದೆಯಾ, ಚೆನ್ನಾಗಿದೆಯಾ, pH value ಚೆನ್ನಾಗಿದೆಯಾ ಅಂತಕ್ಕಂಥದ್ದನ್ನೆಲ್ಲ ನೋಡ್ತಾರೆ. ಬಂದು ಅವರು ಜಾಗ ಓಕೆ ಮಾಡ್ಕೊಂಡು ಹೋಗಿದ್ದಾದ್ರೆ ಅಲ್ಲಿ ಪಟ್ಟಿಗೆ ಸೇರಿಸಿ ಸೆಲೆಕ್ಷನ್ ಮಾಡ್ತಾರೆ. ಅದಾದ ನಂತರ ಪಟ್ಟಿ ಸೆಲೆಕ್ಷನ್ ಆಗುತ್ತೆ. ಆಮೇಲೆ ಕಾಮಗಾರಿ ಪ್ರಾರಂಭ ಮಾಡ್ಲಿಕ್ಕೆ ಪ್ರಾರಂಭ ಪತ್ರ ಕೊಡ್ತಾರೆ. ಪ್ರಾರಂಭ ಕೊಟ್ಟ ನಂತರ ನಾವು ಕಾಮಗಾರಿನ ಪ್ರಾರಂಭ ಮಾಡ್ತೇವೆ. ಅವ್ರು ಬಂದು ಮತ್ತೆ ಪದೇ ಪದೇ ಎಲ್ಲ ಇವ್ರು ಬರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಬರ್ತಾರೆ, ಡೆಪ್ಟಿ ಡೈರೆಕ್ಟರ್ ಬರ್ತಾರೆ, ಮತ್ತೆ ಮೈಸೂರಿಂದನೂ ಬರ್ತಾರೆ. ಈ ತರ ಎಲ್ಲಾ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಕಾಮಗಾರಿ ಪೂರ್ಣಗೊಂಡಿದೆ ಅಂದಾಗ ಎಷ್ಟನ್ನ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಅದಕ್ಕೆ ತಕ್ಕಂತ ಸಬ್ಸಿಡಿ ಹಣನ ರಿಲೀಸ್ ಮಾಡ್ತಾರೆ. ಅದಾದ್ಮೇಲೆ ಮರಿಗಳನ್ನ ಇಲಾಖೆಯವರೇ ಇಲಾಖೆ ಗುರುತಿಸ್ತಾರೆ, ಹೇಳ್ತಾರೆ. ಅಲ್ಲೋಗಿ ನಾವು ಮರಿಗಳನ್ನ ತಗೋಬೇಕಾಗುತ್ತೆ. ಮರಿಗಳು ತಗೊಂಬಂದು ನಾವು ಬಿಟ್ಟ ಮೇಲೆ ಅದರಲ್ಲಿ ಈಗ ಜಾಸ್ತಿ ಆಹಾರ ದೃಷ್ಟಿ ಮತ್ತೆ ನಾಟಿ ಅನುಗುಣವಾಗಿರ್ತಕ್ಕಂಥದ್ದು ತಿಲಾಪಿಯ ಪೈಲಟ್ ಅಂತದನ್ನ ನಾವು ಬಿಟ್ಟಿದ್ದೇವೆ ಈಗ ಆಲ್ರೆಡಿ. ಚೆನ್ನಾಗಿ ಬರ್ತಾ ಇದೆ. ಮೀನು ಆಹಾರಕ್ಕೆ ಒಳ್ಳೆ ಹಿತದೃಷ್ಟಿ ಇರ್ತಕ್ಕಂಥದ್ದು ಪೈಲಟ್ ಆಗಿರೋದ್ರಿಂದ ತಿಲಾಪಿಯನ್ನ ನಾವು ತಂದು ಸಾಕೊಳ್ಳೋದು ತುಂಬಾ ಒಳ್ಳೇದು. ನಮ್ಮ ನಾಟಿ ಕೋಳಿ ತರ ಅದು ಮೀನು ನಾಟಿನಲ್ಲಿ ಅದು ಒಂದು ಜಾತಿ. ಅದನ್ನ ನಾವು ಬಳಸ್ಕೊಂಡು ಈಗ ಮೇಂಟೈನ್ ಮಾಡ್ತಾ ಇದ್ದೀವಿ. ರೈತರು ಮಾಡ್ಬೋದು ಸರ್, ತೊಂದರೆ ಏನಾಗೋದಿಲ್ಲ. ಇದು
ಹ್ಮ್ ಸರ್, ನಾವು ಆದಾಯ ಬರೋದಾದ್ರೆ ಎಷ್ಟು ತಿಂಗಳಿಗಿದ್ನ ಆದಾಯ ಅಂತ ಕಾಣಬೇಕು ಅಂದ್ರೆ ನಾವು ಎಷ್ಟು ತಿಂಗಳು ಬೆಳೆ ಅಂತ ಫಸ್ಟ್ ತಿಳ್ಕೊಬೇಕು.
ಮಾಡ್ಬೋದು ಸರ್, ಏನಿಲ್ಲ.
ಈಗ ಎಷ್ಟು ತಿಂಗಳು ಬೆಳೆ ಇದು ಒಟ್ಟು?
ನಾವು ಇದು 6 ತಿಂಗಳು ಬೆಳೆ, 6 ತಿಂಗಳು ಬೆಳೆ.
6 ತಿಂಗಳು ಬೆಳೆ. 6 ತಿಂಗಳಿಗೆ 1000 ಮರಿ ಅಂದ್ರೆ ಎಷ್ಟು ಕೆಜಿ ಬರ್ಬೋದು ಸರ್ ಅದು?
ಅಲ್ಲಿ ಲೆಕ್ಕ ಹಾಕೊಳ್ಳಿ, 6,000 ಆಯ್ತು.
6000 ಕೆಜಿ. ಹಾ
6,000 ಕೆಜಿ ಬರುತ್ತೆ.
ಅಂದ್ರೆ ಆದಾಯ ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಲ್ಲೇ 100 ರೂಪಾಯಿ ನಂಗೆ ಹಾಕೊಂಡ್ರು ಆಯ್ತು ನಾವು.
ಒಂದು ಮರಿ 100 ರೂಪಾಯಿ ಹಂಗೆ ಗ್ಯಾರಂಟಿ ಹೋಗಿ ಗ್ಯಾರಂಟಿ ಹೋಗುತ್ತೆ.
ಗ್ಯಾರಂಟಿ ಮಾಡ್ಕೊಳ್ಳಿ.
ಸರ್, ನಾವು ಫಸ್ಟ್ ಬಂಡವಾಳ ಮರಿ ತರ್ತೀನಿ ಅಂದ್ರೆ ಎಷ್ಟು ಬೇಕಾಗ್ಬೋದು?
ಮರಿ 2,500 ರೂಪಾಯಿ ನಮ್ಗೆ ಬೆರಳು ಗಾತ್ರದ ಮರಿನ 2,500 ರೂಪಾಯಿನಲ್ಲಿ ಕೊಡ್ತಾರೆ.
ಅದು ಎಷ್ಟು ಮರಿ?
ಎಷ್ಟು 1,000 ಮರಿಗೆ 2,500 ರೂಪಾಯಿನಲ್ಲಿ ಕೊಡ್ತಾರೆ, 2,500 ರೂಪಾಯಿನಲ್ಲಿ ಕೊಡ್ತಾರೆ.
1000 ಮರಿಗೆ 2500 ಕೊಡ್ತಾರೆ. ಈಗ ಒಟ್ಟು ಎಷ್ಟಿದೆ ಅಂದ್ರೆ
ಈಗ ನಮ್ದು 8,000 ಇದೆ, 8,000 ಇದೆ.
8000 ಮರಿ. ಹ್ಮ್
ಎಲ್ಲಾನು ತಗೊಂಬಂದು ಹಾಕಿದೀವಿ. 8 ಅಲ್ಲಿಗೆ 24,000 ರೂಪಾಯಿ ಮರಿಗೆ ಆಗುತ್ತೆ.
ಮರಿಗೆ ಆಗುತ್ತೆ.
ಮತ್ತೆ ಫೀಡಿಂಗ್ ಆಗುತ್ತೆ, ಫೀಡ್ ತಂದು ಹಾಕ್ಬೇಕಾಗುತ್ತೆ.
ಫೀಡ್ ಎಷ್ಟು ಬೇಕಾಗ್ಬೋದು?
ಫೀಡ್ಗೆ ಹೆಚ್ಚು ಕಮ್ಮಿ ಪ್ರತಿ ಒಂದು ವಾರಕ್ಕೆ ಒಂದು ಬ್ಯಾಗ್ ಬೇಕಾಗುತ್ತೆ, 40 kg ಬೇಕಾಗುತ್ತೆ.
ಹ್ಮ್
ದೊಡ್ಡದು, ಸಣ್ಣದಾದ್ರೆ ಕಡಿಮೆ ಬೇಕಾಗುತ್ತೆ.
ಹ್ಮ್
ಆ ತರ ಲೆಕ್ಕಾಚಾರ ಹಾಕೊಂಡು ನಾವು 6 ತಿಂಗಳಿಗೆ ಆಗುವಷ್ಟು ನಾವು ಮೇಂಟೈನ್ ಮಾಡ್ಕೋಬಹುದು.
ಹ್ಮ್
ಆಮೇಲೆ ಹೊಂಡಕ್ಕೆ ಹೊಡೆದಾಗ ಸ್ವಲ್ಪ ಮೇವನ್ನ ಕಡಿಮೆ ತಗೋತದೆ. ಅಲ್ಲಿ ಹೊಂಡದಲ್ಲಿ ಎಲ್ಲಾ ತರದ ಹುಲ್ಲು ಸೊಪ್ಪು ಎಲ್ಲ ಸಿಗುತ್ತಲ್ಲ, ಅದನ್ನು ತಿಂದು ಅದು ಜೀರ್ಣಿಸ್ಕೋ ಶಕ್ತಿ ಇರುತ್ತೆ, ಮೇಂಟೈನ್ ಆಗುತ್ತೆ, ಏನ್ ತೊಂದರೆ ಆಗಲ್ಲ.
ಹ್ಮ್ ಹ್ಮ್ ಸರ್ ಆರಾಮಾಗಿ ಮಾಡ್ಬೋದೇ? ಒಬ್ರು ಲೇಬರು ಬೇಕಾಗ್ತಾರೆ ಎಕ್ಸ್ಟ್ರಾ, ನೀವು ಬಿಟ್ಟು ಮನೆ ಅಂದ್ರೆ.
ಮನೆಯವರೇ ಮಾಡ್ಕೋಬಹುದು, ಹೆಚ್ಚುವರಿ ಲೇಬರ್ ಅಂತ ಏನಾಗತ್ತೆ ಇಲ್ಲ.
ಹ್ಮ್
ಮನೆಯವರೇ ಮಾಡ್ತಕ್ಕಂಥ ಎಲ್ಲಾ ಕೆಲಸಗಳಿಗೆ ಹಸು ಸಾಕಾಣಿಕೆಗಿಂತನೂ ಕೋಳಿ ಸಾಕಾಣಿಕೆಗಳಿಗಿಂತನೂ ಇದನ್ನ ಭಾರಿ ಸೂಕ್ಷ್ಮವಾಗಿ ಮಾಡಿದ್ದೆ ಆದ್ರೆ, ನಮ್ಮದೇ ಆದಂತ ಒಂದು ಜ್ಞಾನ ಇಟ್ಕೊಂಡು ನಾವೇ ಮೇಂಟೈನ್ ಮಾಡಿದ್ದೆ ಆದ್ರೆ ಏನ್ ಲೇಬರ್ ಬೇಕಾಗಲ್ಲ.
ಹ್ಮ್
ಒಂದು ಸಣ್ಣ ಹುಡುಗ ಬೇಕಾದ್ರೆ ಮೇಯಿಸ್ಕೊಂಡು ಹೊರಟೋಗ್ಬಿಡ್ಬೋದು ಡೈಲಿ.
ಹ್ಮ್
ಅಷ್ಟು ಚಿಕ್ಕ ಹುಡುಗಗಳು ಮೇಂಟೈನ್ ಮಾಡ್ಬೋದು. ಅಷ್ಟೊಂದು ಸುಲಭವಾದಂತ ರೀತಿ ಇರುತ್ತೆ ಇದು.
ಹ್ಮ್
ನೋಡ್ಲಿಕ್ಕೆ ಅಗಾಧವಾಗಿ ಕಾಣಿಸ್ತದೆ ಮೀನು ಅಂತ, ಆದ್ರೆ ಸುಲಭವಾದ ರೀತಿಗೆ ತಂದ್ಕೊಂಡು ನಾವು ಮಾಡ್ಕೊಂಡಿದ್ದೆ ಆದ್ರೆ ತಪ್ಪೇನಾಗಲ್ಲ.
ಸರ್ ಅಲ್ಲಿ ಎಷ್ಟು ತಿಂಗಳು ಇದೆಯಲ್ಲ?
ಈಗಾಗಲೇ 4 ತಿಂಗಳು ತುಂಬಿದೆ, 5ನೇ ತಿಂಗಳಿಗೆ ಬಿದ್ದಿದೆ ಸರ್ ಇದು.
ಇನ್ನು 2 ತಿಂಗಳಿಗೆಲ್ಲ ಮಾರಾಟ ಆಗುತ್ತೆ ಹೊಸ ಬ್ಯಾಚ್.
ಆಗುತ್ತೆ ಆಗುತ್ತೆ ಆಗುತ್ತೆ.
ಅಂದ್ರೆ ಇದೇ ಜಾತಿ ಮೀನ ತಂದ್ಬಿಡ್ಬೇಕು ಅಂತ ಇದೀರೋ, ಇಲ್ಲ ನೆಕ್ಸ್ಟ್ ಬೇರೆ ಜಾತಿ ಯಾವ್ದಾರು?
ನಾವು ಸದ್ಯದಲ್ಲಿ ಈ ಜಾತಿನಲ್ಲಿ ತರಬೇತಿ ತಗೊಂಡಂಗಾಗುತ್ತೆ. ಇದ್ರಲ್ಲೆಲ್ಲ ಕಲಿಕೆ ಆದ ನಂತರ ತಿರ್ಗಾ ನಾವು ಬೇರೆ ಜಾತಿಗಳನ್ನ ತಂದು ಅಳವಡಿಕೆ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ.
ಹ್ಮ್
ಯಾವ್ದಾದ್ರು ಬೇರೆ ಜಾತಿಗಳನ್ನ ಹಾಕೋಬಹುದು.
ಹ್ಮ್ ಸರ್ ಅಲ್ಲಿ ಹೇಳಿದ್ರಿ ಕೃಷಿ ಹೊಂಡಕ್ಕೆ ಬಂದ್ಬಿಡುತ್ತೆ ಡೈರೆಕ್ಟು ನೀರು ಅಂತ.
ಹೌದು ಹೌದು ಹೌದು
ಕೃಷಿ ಹೊಂಡ ಇದೆ ನಾವು ಮಾಡ್ಸಿರೋದು. ಇದ್ರೊಳಗಡೆ ಎಷ್ಟು ಮೀನು ಇದೆ ಸರ್ ಒಟ್ಟು?
ಸರ್. ಈಗ ಅಲ್ಲಿ 3 ತಿಂಗಳು ಮರಿನ ಡೆವಲಪ್ ಮಾಡಿದ ನಂತರ 3 ತಿಂಗಳು ಮರಿನ ಡೆವಲಪ್ ಮಾಡಿ ನಮ್ಮ ಕೃಷಿ ಹೊಂಡಕ್ಕೆ ಬರುತ್ತಲ್ಲ ವೇಸ್ಟ್ ನೀರು, ಅದರ ಜೊತೆಗೆ ಒಳ್ಳೆ ನೀರು ಇದ್ರೊಳಗೆ ಪಾಸ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬೆಳೆದಂತ 3 ತಿಂಗಳು ಮರಿನ ಇದಕ್ಕೆ ನಾವು ಇದ್ರೊಳಗೆ ಡಂಪ್ ಮಾಡ್ತೀವಿ.
ಹ್ಮ್
ಇದರಲ್ಲೂ ಇಲ್ಲಿ ಮರಿಗಳು ತಾನು ತಾನಾಗೆ ಬೆಳ್ಕೊಂತಾ ಇರ್ತದೆ. ಅಲ್ಲಿ ಬೇರೆ ಮರಿಗಳನ್ನ ಶಿಫ್ಟ್ ಮಾಡ್ಕೊಂತೀವಿ.
ಹ್ಮ್
ಒಟ್ಟು 4 ಬ್ಯಾಚ್ ಮಾಡ್ಕೋತೀವಿ ವರ್ಷದಲ್ಲಿ.
ಹ್ಮ್
ವರ್ಷದಲ್ಲಿ 4 ಬ್ಯಾಚ್ ಮಾಡ್ಕೊಂಡು ಇಲ್ಲೂ ಸಹ ಅದು ಧಾರಾಳವಾಗಿ ಬೆಳೀತದೆ, ಚೆನ್ನಾಗಿರ್ತದೆ ಅಂತ.
ಹ್ಮ್
ಅಲ್ಲಿ ಜಾಸ್ತಿ ಆಹಾರ ಫ್ರೀ ಇರಲ್ಲ, ಇಲ್ಲಿ ಒಳ್ಳೆ ಆಹಾರ ಸಿಗುತ್ತೆ, ಫ್ರೀ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಳ್ಳೆ ಫೀಲ್ಡ್ ಅಲ್ಲಿ ಮೇಯ್ದು ಒಳ್ಳೆ ಇಳುವರಿ ಬರ್ತದೆ.
ಅಲ್ಲಿ ಒಂಥರ ಸಿಟಿ ಲೈಫು, ಇಲ್ಲಿ ಒಂಥರ ಹಳ್ಳಿ ಲೈಫು.
ಒಂಥರ ಹಳ್ಳಿ ಲೈಫ್ ತರ ಇದು, ಹಳ್ಳಿ ಲೈಫ್ ತರ ಮಾಮೂಲಿ ಸಾಧಾರಣ ಸಾದಾ ಸೀದಾ ಬೆಳೆಯುವಂಥದ್ದು.
ಹಾ ಹ್ಮ್
ಇದಕ್ಕೂ ನಾವು ಅಲ್ಲಿಂದ ಎಲ್ಲ ಕನೆಕ್ಷನ್ಸ್ ಇದೇ ತರ ಹಿಂಗ್ ಮಾಡಿದೀವಿ ಸರ್. ಇದು
ಎಲ್ಲ ಇಲ್ಲೂ ಆಕ್ಸಿಜನ್ ಪೈಪಿಗೆ ಇಲ್ಲೂ ಹಾಕಿದೀರ.
ಇಲ್ಲಿಗೂ ಆಕ್ಸಿಜನ್ ಪೈಪ್ ಹಾಕಿದೀವಿ, ಆಕ್ಸಿಜನ್ ಹೋಗ್ತಾ ಇದೆ, ಸಾಕದಕ್ಕೆ ಅಷ್ಟೇನೆ ಆಕ್ಸಿಜನ್ ಸಾಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ವಾತಾವರಣ ಚೆನ್ನಾಗಿರೋದ್ರಿಂದ ಒಂದು ಆಕ್ಸಿಜನ್ ಕೊಟ್ರೆ ಸಾಕು.
ವಾತಾವರಣ ಸಹ ಚೆನ್ನಾಗಿರೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ, ಸಾಕು. ಇಲ್ಲಿ ಆ ರೀತಿ ಆಗುತ್ತೆ
ಸರ್ ಇಲ್ಲಿ ಮೀನ ಯಾವ ತರ ಹಿಡಿತೀರಾ ನೀವು? ಅಲ್ಲಿ ಅಂದ್ರೆ ಡ್ರಮ್ ಅಲ್ಲಿ ಇರುತ್ತೆ, ಇದ್ರೊಳಗಡೆ ಇರುತ್ತೆ, ಆರಾಮಾಗಿ ಇಟ್ಕೋತೀರಾ. ಇಲ್ಲಿ ಯಾವ ತರ?
ಸರ್. ಇಲ್ಲಿ ಹುಲ್ಲೆಲ್ಲ ಇರೋದ್ರಿಂದ ಅದಕ್ಕೆ ಸೆಕ್ಯೂರಿಟಿ ಇದ್ದಂಗೆ ಐತೆ.
ಹ್ಮ್
ಅಲ್ಲಿಂದ ಮೇವು ಹಾಕಿ ಪ್ರಾಕ್ಟೀಸ್ ಮಾಡ್ತೀವಿ. ಇಲ್ಲಿಗೆ ಮೀನುಗಳು ಇಲ್ಲಿಗೆ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿಗೆ ಬಂದಾಗ ನಾವೇನ್ ಮಾಡ್ಬೋದು ಅಂತಂದ್ರೆ ಒಂದು ಅಡ್ಡ ಬಲೆ ಕಟ್ಬಿಟ್ಟು ಈ ಕಡೆಯಿಂದ ಬಲೆ ಬಿಟ್ಟು ಎಳ್ಕೋಬಹುದು.
ಹ್ಮ್
ಈಗ ನೋಡಿ ಇಲ್ಲಿ, ಈಗ ನಾನು ಮೇವ್ ಹಾಕ್ತೀನಿ, ಇಲ್ಲಿಗೆ ಬರ್ತವೆ, ಇಲ್ಲಿಗೆಲ್ಲ ಮೀನುಗಳು ಇಲ್ಲಿಗೆ ಬಂದ್ಬಿಡ್ತವೆ ಇಲ್ಲಿಗೆ.
ಹ್ಮ್ ಹಾ
ನೋಡಿ ಬಂದ್ಬಿಟ್ಟು ಎಲ್ಲ ಬಂದು
ಹ್ಮ್
ಮೇವ್ ಹಾಕೋದು. ಈ ತರ ಮೇವ್ ಹಾಕ್ದಾಗ ಎಲ್ಲ ಇಲ್ಲಿ ಬಂದ್ಬಿಡ್ತವೆ.
ಹ್ಮ್
ಅಲ್ಲಿ ಸಡನ್ ಆಗಿ ಒಂದ ಇದನ್ನ ಬಲೆ ಬಿಟ್ಟು ಬಲೆ ಹಾಕಿ ಇದರಿಂದ ಈಚೆಗೆ ಎಳ್ಕೊಂಡ್ರೆ ಆಯ್ತು.
ಬಲೆ ಹಾಕ್ಬಿಟ್ರೆ ಹ್ಮ್
ಅಲ್ಲಿರೋದ್ರಿಂದ ಬೇರೆ ಕಾಡು ಪಕ್ಷಿಗಳು ಮತ್ತೆ ಹದ್ದುಗಳು ಮತ್ತೆ ಈ ಕೊಕ್ರೆಗಳು ಬಂದಾಗ ಏಟಕ್ಕೆ ಸಿಗಲ್ಲ. ಯಾಕೆಂದ್ರೆ ಹುಲ್ಲು ಚೆನ್ನಾಗಿದೆ, ಹುಲ್ಲು ಇರೋದ್ರಿಂದ ಹೋಗಿ ಹಂಡಿನಲ್ಲಿ ಅದೊಂಥರ ಸೆಕ್ಯೂರಿಟಿ ಇದ್ದಂಗೆ ಅದಕ್ಕೆ ಹುಲ್ಲು.
ಹುಲ್ಲಿರೋದ್ರಿಂದ. ಹ್ಮ್
ಮತ್ತೆ ಆಹಾರ ದೃಷ್ಟಿನಲ್ಲೂ ಒಳ್ಳೇದದು, ಮತ್ತೆ ಸೆಕ್ಯೂರಿಟಿನೂ ಹೌದು.
ಹ್ಮ್
ಅದನ್ನ ಬೇಕು ನಾವು ಹಿಡಿಬೇಕು ಅಂದಾಗ ಈ ತರ ಈ ಪ್ಲಾನ್ ಅಲ್ಲಿ ನಾವು ಹಿಡ್ಕೊಂತಾ ಇದೀವಿ ಈಗ ಸರ್.
ಡೆಪ್ತ್ ಎಷ್ಟಿದೆ ಸರ್ ಇದು ಇಲ್ಲಿ?
ಇದು 5 ಅಡಿ ಅಷ್ಟೇ, 5 ಅಡಿ ಅಷ್ಟೇ ಅದು.
5 ಅಡಿ ಅಷ್ಟೆ. ಹ್ಮ್
5 ಅಡಿ ಆಳ. ನೀರು ಮಾತ್ರ ಸಾಧಾರಣ ನಮ್ಗೆ ಎಷ್ಟು ಬೇಕಾ ಲೆವೆಲ್ ನಾವು ನಿಲ್ಸ್ಕೋಬಹುದು.
ಹ್ಮ್ ಸರ್ ಅಗಲ?
ಅಗ್ಲ ಸೇಮ್ 40 ಅಡಿ ಉದ್ದ, ಹಿಂಗೆ 80 ಅಡಿ ಉದ್ದ.
ಹ್ಮ್ 80 ಅಡಿ ಉದ್ದ. ಸರ್ ಇದು ನೀವು ಇದಕ್ಕೆ ಅಂತ ಮಾಡಿಸಿದೋ ಫಸ್ಟೇ ನಿಮ್ದೇನಾರು ಇತ್ತು?
ಇಲ್ಲ, ಮೀನನ್ನ ಸಾಕಾಣಿಕೆ ಮಾಡಿದ ನಂತರ ಪ್ಲಾನಿಂಗ್ ಮಾಡಿದ್ದು ಸರ್ ಇದು.
ಹ್ಮ್
ಮೀನನ್ನ ಸಾಕಾಣಿಕೆ ಮಾಡೋದು ಈ ತರ ಮಾಡಿದ್ರೆ ಹಿಂಗಾಗುತ್ತೆ, ಈ ತರ ಮಾಡಿ ರೈತರು ತೋರ್ಬೇಕಿದ್ನ, ರೈತ ಎಲ್ಲಿ ಬೇಕಾದ್ರೂ ಮೀನನ್ನ ಬೆಳಿಬೋದು, ಯಾವ ರೀತಿ ಬೆಳಿಬೇಕು ಅಂತ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ತರ ಹಿಂಗ್ ಮಾಡಿದ್ದು ಸರ್ ನಾವು.
ಹ್ಮ್ ಹ್ಮ್ ಇದು ಸರ್ ಮಾಮೂಲಿ ಏನು ಯಥೇಚ್ಛವಾಗಿ ನೀರು ಈಗ ಅಲ್ಲಿ ಅಂದ್ರೆ ಪ್ಲಾಸ್ಟಿಕ್ ಕುಡಿಯಲ್ಲ, ಇಲ್ಲಿ ನೀರು ಪ್ರಮಾಣ ಜಾಸ್ತಿ ಬೇಕಾಗುತ್ತೆ ಭೂಮಿ ಕುಡಿಯೋದ್ರಿಂದ.
ಹೌದು. ಇಲ್ಲ ಇಲ್ಲ, ಭೂಮಿ ಕುಡಿಯೋದೇ ಇಲ್ಲ ಸರ್.
ಯಾಕೆ?
ಯಾಕೆ ಕುಡಿಯಲ್ಲ ಅಂದ್ರೆ ಪಾಚಿ ಬೆಳ್ಕತ್ತದೆ.
ಹ್ಮ್
ಪಾಚಿ ಬೆಳ್ಕೋಬೇಕು. ನಾವು ಕೆರೆ ಗೋಡನ್ನ ಒಡೆಸ್ಬಿಟ್ಟು ದನಗಳು ಎಮ್ಮೆಗಳ ಸಹಾಯದ ತುಣಿಸ್ಬಿಟ್ರೆ ಯಾವ ಜಾಗದಲ್ಲಿ ಬೇಕಾದ್ರೂ ನೀರು ಕುಡಿಯಲ್ಲ.
ಹ್ಮ್ ಹ್ಮ್
ಆ ರೀತಿ ಹಂಗೆ ಪ್ಯಾಕ್ ಆಗುತ್ತೆ. ಮತ್ತೆ ಆಹಾರ ದೃಷ್ಟಿನಲ್ಲೂ ಅದು ಒಳ್ಳೇದು. ಗೋಡು ಹಾಕೋದ್ರಿಂದ ಅದು ನೀರನ್ನ ಬಿಟ್ಕೊಡೋದಿಲ್ಲ, ಆ ತರ ಇರುತ್ತೆ.
ಸರ್ ಇದರಲ್ಲಿ ಖರ್ಚು ಕಡಿಮೆ ಬರುತ್ತೆ ಅಂದ್ರೆ ಯಾವ ತರ ಖರ್ಚು ಕಡಿಮೆ ಬರುತ್ತೆ ಇದರಲ್ಲಿ?
ಇದರಲ್ಲಿ ಜಾಸ್ತಿ ಮೇವು ಕೇಳೋದಿಲ್ಲ, ಇಲ್ಲಿ ಮೇವು ಕೇಳಲ್ಲ.
ನೀವು ಕೇಳಲ್ಲ.
ಇಲ್ಲೆಲ್ಲ ಹುಲ್ಲೆಲ್ಲ ಇದೆ, ಅದಕ್ಕೆ ಇಷ್ಟ ಬಂದಿದ್ದನ್ನ ಹುಲ್ ಮೇಯುತ್ತೆ, ಇಷ್ಟ ಬಂದಿದ್ದು ಮಣ್ಣನ್ನು ತಿನ್ನುತ್ತೆ.
ಹ್ಮ್ ಹ್ಮ್
ಅದು ಒಂದ್ ರೀತಿನಲ್ಲಿ ಅದಕ್ಕೆ ಆದಂತ ಒಂದು ಆಹಾರ ಇಲ್ಲೇ ನೀರಿನಲ್ಲೇ ಸಿಗೋದ್ರಿಂದ ಅಂತ ಏನ್ ಖರ್ಚು ಕಡಿಮೆ ಬರುತ್ತೆ, ಇದು ಕಡಿಮೆ ಬರುತ್ತೆ.
ಹ್ಮ್ ಖರ್ಚು ಕಡಿಮೆ ಬರುತ್ತೆ.